Welcome back to my YouTube channel. ಮಧ್ಯರಾತ್ರಿ ಈ ವಿಡಿಯೋ ಇದು ಎಲ್ಲರೂ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ನನ್ನ ಮಗ ಯಾವ ಥರ ಆಟ ಆಡ್ತಾನೆ ನೋಡಿ.
3:25 ಟೈಮು. 3:30 ಆಯ್ತೈತೆ. ಇನ್ನು ಆಟ ಆಡ್ತಾ ಇದ್ದಾನೆ. ಇವನಿಗಂತೂ ನಿದ್ದೆ ಬರಲ್ಲ ಗೈಸ್, ನಮಗೂ ಬರ್ದಿಲ್ದಂಗೆ ಮಾಡ್ತಾನೆ. 10 ಗಂಟೆಗೆ ಮಲಿಕೊಂಡ, 11 ಗಂಟೆಗೆ ಎದ್ದ, 11 ಗಂಟೆಯಿಂದನೂ ಆಟ ಆಡ್ತಾವನೆ. ನಾವಿವತ್ತು ಬೇಗ ಮಲಿಕೊಂಡ ಅಂದ್ಕೊಂಡ್ರೆ 11 ಗಂಟೆಯಿಂದ ಆಟ ಆಡ್ತಾವನೆ. 3:30 ಆಯ್ತೈತೆ, ಇನ್ನೂ ಅವನಿಗೆ ನಿದ್ದೆ ಬಂದಿಲ್ಲ. ನಮಗಂತೂ ಫುಲ್ ನಿದ್ದೆ ಬರ್ತೈತೆ ಗೈಸ್. ನಿಮ್ಮನೆ ಮಕ್ಕಳು ಇದೇ ಥರ ಆಟ ಆಡ್ತಾರಾ ಹೇಳಿ? ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ. ಏನು ಏನು ಮಲಿಕವಾ? ನೀವೇ ನೋಡಿ ಎಷ್ಟವರೆಗೂ ಆಟ ಆಡ್ತಾನೆ ಅಂತ ಟೈಮಿಂಗ್ಸ್ ತೋರಿಸಿದ್ದೀನಿ. ನೈಟು 3:25 ಟೈಮ್ ಆಗೈತೆ. ಇನ್ನು ಎಷ್ಟವರೆಗೂ ಆಟ ಆಡ್ತಾನೆ ಅಂತ ನೋಡೋಣ. ಕಣ್ಣುಡಿತಾನೆ ರಜಿ. ಗುಂಡು ಗುಂಡು ಗುಂಡು. ಬಾರ, ಒಂದು ನಿದ್ದೆ ಬರ್ತೈತೆ, ಮಲಿಕೋ. ಬನ್ನಿ ಸರ್, ಮುದ್ದು ಸರ್ ರೀ, ಮುದ್ದು ಮುದ್ದು ಬನ್ನಿರಿ, ಮಲಿಕೊಳ್ರಿ. 1 ಗಂಟೆಲಿ ಎದ್ದಿರೋದು ಪಾಪು, ಮಲಿಕೊಳಲ್ವಾ? ಸುಟ್ಟ ಗುಂಡಾ ಬೈಲೆ. ಮುದ್ದು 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 ಮುದ್ದು.
ತಗ್ಬಿಟ್ಟ ಹೊರಗೆ ಬಾ.
ಖಾಲಿನಾ?
ಆ ಲೈಟ್ ನಿಂಗೆ ಎಡ್ಕೋತಾ? ಲೈಟ್ ನಿಂಗೆ ಎಡ್ಕೋತಾ? ಹಾಂ, ಮಧ್ಯರಾತ್ರಿ ಮಲಿಕೋ ಅಂದರೆ ಲೈಟ್ ಹಾಕೋಕೆ ಹೋಗ್ತಿದ್ಯಾ? ಹಾಂ, ಸರ್ಕಸ್ಸು. ಹಾಂ, ಉಯ್ಯು ಉಯ್ಯು ಉಯ್ಯು. ಹಾಂ ಹಾಂ ಹಾಂ, ಹತ್ತು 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 ಹತ್ತು. ಹಾಂ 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 ಹಾಂ.
ಹಾಂ.
ಮಲಿಕೋ ಅಂದರೆ ಮಧ್ಯರಾತ್ರಿ ಲೈಟ್ ಹಾಕೊಂಡು ಕೂತಿದ್ಯಾ? ಮುದ್ದು, ಮಲಿಕವ ಬಾರೋ ಮಲಿಕೋ.
ಇಲ್ಲಿ. ಮತ್ತೆ ಹಾಕು.
ಟೈಮ್.
ಇಲ್ಲಿ ಇಲ್ಲಿ. ಅಲ್ಲಿ ನೋಡು.
ನನಗಂತೂ ತುಂಬ ನಿದ್ದೆ ಬರ್ತೈತೆ. ಅವನು ಅವ್ರ ಅಜ್ಜಿ ಆಟ ಆಡ್ತಾ ಇದ್ದಾರೆ.
ನಾನೇನು ಮಾಡಲಿ ಅದಕ್ಕೆ?
ಮಧ್ಯರಾತ್ರಿ ಲೈಟ್ ಹಾಕ್ಕೊಂಡು ಕೂತಿದ್ದಾನೆ ಅವನು. ನಿದ್ದೆ ಮಾಡೋ ಟೈಮಲ್ಲಿ ಆಟ ಆಡ್ಕೊಂಡು ಕೂತಿದ್ದಾನೆ. ಈ ಟೈಮಲ್ಲೆಲ್ಲ ಮಕ್ಕಳು ನಿದ್ದೆ ಮಾಡಿದ್ರೆ ನನ್ನ ಮಗ ಆಟ ಆಡ್ಕೊಂಡು ಕೂತಿದ್ದಾನೆ. ನಮಗಂತೂ ಫುಲ್ ನಿದ್ದೆ ಬರ್ತೈತೆ, ಹೇಳಂಗಿಲ್ಲ ಬಿಡಂಗಿಲ್ಲ. ನಿಮ್ಮನೆ ಮಕ್ಕಳು ಮಧ್ಯರಾತ್ರಿಲಿ ಇದೇ ಥರ ಆಡ್ತಾರಾ? ಕಮೆಂಟ್ ಮಾಡಿ. ಗುಂಡ ಇಲ್ಲಿ ಗುಂಡ. ಎಷ್ಟಾಗೈತೆ ಟೈಮ್ ಅಂದ್ಬಿಟ್ಟು ನೀವೇ ನೋಡಿ. 3:20, 3:35 AM night. ನೋಡಿ ಎಷ್ಟಾಗೈತೆ ಟೈಮು. ಇನ್ನೂ ಅವನಿಗೆ ನಿದ್ದೆ ಬಂದಿಲ್ಲ.
ಹುಟ್ಟುವುದಾ? ನೀನು ಯಾವಾಗ ಹುಟ್ಟಿ ಯಾವಾಗ ಬಿಟ್ಟು ಹೋಗು.
ನನಗೆ ನಿದ್ದೆ ಬರ್ತೈತೆ, ಇವ್ರು ನಿದ್ದೆ ಮಾಡೋಕ್ಕೆ ಬಿಡ್ತಿಲ್ಲ ಇಬ್ಬರು ಅಜ್ಜಿ ಮೊಮ್ಮಗ. 1 ಗಂಟೆಯಿಂದ ಆಟ ಆಡೋನು ಇವತ್ತಂತೂ. ರೂಮಲ್ಲಿ ಮಲಿಕೋತಾನೆ ಮಲಿಕೋತಾನೆ ಅಂತ ಆಟ ಆಡಿಸ್ತಾ ಅವ್ನು ಮಲಿಕೊಳ್ಳೇ ಇಲ್ಲ ರೂಮಲ್ಲಿ. ಹಾಲಲ್ಲಿ ಒಂದು ಸ್ವಲ್ಪ ಆಟ ಆಡಿಸಿ ಮತ್ತೆ ರೂಮಿಗೆ ಕರ್ಕೊಂಬಂದಿದ್ದೀವಿ. ಏನು ಮಾಡ್ತಾನೋ ಗೊತ್ತಿಲ್ಲ ಗೈಸ್. ಹಾಂ ನೋಡಿ, ಇವಾಗ ಈ ಥರ ಆಟ ಆಡ್ತಾ ಇದ್ದಾನೆ. ಇನ್ನು ಯಾವ್ಯಾವ ಥರ ಆಡ್ತಾನೋ ಗೊತ್ತಿಲ್ಲ. ಹಾಂ, ಮಲಕಳ. ಆ ಆ ಹೇಳಪ್ಪ.
ಆ ಆ.
ಮುದ ಆ ಆ.
ಏಯ್, ಆ ಆ ಆ. ಅದೆಲ್ಲ ಸಿಕ್ಕಿಲ್ಲ ಕೋಳಿ.
ನೋಡಿ, ಏನೋ ಆಟ ಆಡ್ಕೊಂಡು ಕೂತಿದ್ದಾನ ಅವನು. ಅವನಿಗಂತೂ ನಿದ್ದೆ ಬರಲ್ಲ, ನಮಗೂ ಬರಲ್ವಾ. ಟೈಮು 3:45 ಆಯಿತು. ಇನ್ನು ಎಷ್ಟವರೆಗೂ ಆಡ್ತಾನೆ ಅಂತ ನೀವೇ ನೋಡಿ. ನೋಡಿ, 3:45. ಇನ್ನು 3 ನಿಮಿಷ ಕಳೆದ್ರೆ 3:45 AM night.
ಆಡ್ತಾ ಇದ್ದಾನೆ. ಇವನಿಗಂತೂ ನಿದ್ದೆ ಬರಲ್ಲ, ಬೇರೆಯವ್ರಿಗೂ ನಿದ್ದೆ ಮಾಡೋಕ್ಕೆ ಬಿಡಲ್ಲ. 1 ಗಂಟೆಯಿಂದ ಆಟ ಆಡ್ತವನೆ, ಅವ್ನಿಗಿನ್ನೂ ನಿದ್ದೆ ಬಂದಿಲ್ಲ. 1 ಗಂಟೆಯಿಂದನೂ ವಿಡಿಯೋ ಮಾಡಬೇಕಾಯ್ತು ನೋಡಿ. ನಾನು ಮಲಿಕೋತಾನೆ ಮಲಿಕೋತಾನೆ ಅಂದ್ಕೊಂಡ್ರೆ ಇನ್ನೂ ಮಲಗಿಲ್ಲ. ಇಷ್ಟೊತ್ತಕ ಕೋಳಿ ಜೊತೆ ಆಟ ಆಡ್ದ, ಇವಾಗ ಕೋಳಿ ಬ್ಯಾಡವಂತೆ, ಬೇರೆದ್ರಲ್ಲಿ ಆಟ ಆಡ್ತಾ ಇದ್ದಾನೆ. ನಿದ್ದೆ ಬಂದದ್ದು ಆದರೂ ಮಲಿಕೋತಾ ಇಲ್ಲ. ಅದೆಷ್ಟೋವರೆಗೂ ಮಲಿಕೋತಾನೆ ನೋಡೋಣ. <laughs> ತಲೆ ಮೇಲೆ ಕೋಳಿ ಕೋಳಿ ಕಕ ಕಕ ಕ. ಮಕ್ಕಳು ಆಟ ಆಡೋದು ನೋಡಿದ್ರೆ ಖುಷಿ, ಆದರೆ ಮಧ್ಯರಾತ್ರಿಲಿ ಆಟ ಆಡ್ತಾರಲ್ಲ, ಏನು ಮಾಡೋದು? ಆಟ ಆಡೋದು ನೋಡಿದ್ರೇನೋ ಫುಲ್ ಖುಷಿ ಗೈಸ್. ಆದರೆ ಮಧ್ಯರಾತ್ರಿ ಯಾರು ಆಟ ಆಡ್ತಾರಾ? ನಿದ್ದೆ ಮಾಡೋ ಟೈಮಲ್ಲಿ ಆಟ ಆಡೋಕೆ ಹೋಯ್ತಾರೆ. ನಿದ್ದೆ ಮಾಡೋ ಟೈಮಲ್ಲಿ ನಿದ್ದೆ ಮಾಡಬೇಕು, ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು. ನನ್ನ ಮಗ ಯಾವ ಥರ ಅಲ್ಲ, ನಿದ್ದೆನೂ ಮಾಡ್ತಾನೆ, ಆಟ ಆಡ್ತಾನೆ. ನಿದ್ದೆ ಅಂತೂ ಅವ್ನು ಮಾಡೋದೇ ಇಲ್ಲ, ಬರೀ ಆಟನೇ ಆಡೋದು ಅವ್ನು ಜಾಸ್ತಿ. ಅವ್ನು ಹುಟ್ದಾಗಿಂದನೂ ನಿದ್ದೆ ಮಾಡಲ್ಲ.
ಹೊರ್ಟೋಯ್ತಾನ್ ಕಣೆ.
ನೋಡಿ, ಮಧ್ಯರಾತ್ರಿ ಫೋನ್ ನೋಡ್ತಾ ಇದ್ದಾನೆ. ಮಧ್ಯರಾತ್ರಿ ಫೋನ್ ಬೇಕಂತ ಇವನಿಗೆ. ನೋಡಿ, ಮಧ್ಯರಾತ್ರಿ ಫೋನ್ ಯಾವ ಥರ ಆಡ್ತಿದ್ದಾನೆ ಅಂತ. ಫೋನೇ ನಾನು ಅಷ್ಟು ನೋಡಲ್ಲ, ಸುಮ್ಮನೆ ಆ ಚಿತ್ರ ನೋಡ್ತಾನೆ ಅಷ್ಟೇ. ಅವ್ನಿಗೆ ಫೋನ್ ಮೇಲೆ ಇಂಟ್ರೆಸ್ಟ್ ಇಲ್ಲ. ಆ ಚಿತ್ರ ನೋಡಿ ಯಾವ ಥರ ಆಡಿಸ್ತಾ ಇದ್ದಾನೆ ಅಂತ. ಮಲಿಕೊಳ್ಳೋ ಟೈಮಲ್ಲಿ ಫೋನಲ್ಲಿ ಚಿತ್ರ ನೋಡ್ಕೊಂಡು ಕೂತಿದ್ದೆ ನನ್ನ ಬಂಗಾರಿ. ಲೋ ಬರ್ತೈತೆ ನನ್ನ ಫೋನು, ಚಾರ್ಜರ್ ಇಲ್ಲ ಅಂತ ತೋರಿಸ್ತೈತೆ. ಬ್ಯಾಟ್ರಿ ಲೋ ಅಂತ. 5% ಚಾರ್ಜರ್ ಐತೆ ನನ್ನ ಫೋನು. ಇವನು ಮಾತ್ರ ಮಲಿಕೋತಾ ಇಲ್ಲ, ನನ್ನ ಫೋನ್ ಮಾತ್ರ ಚಾರ್ಜರ್ ಇಲ್ದಂಗೆ ಆಗ್ಬಿಟ್ಟೈತೆ. ಬ್ಯಾಟ್ರಿ ಲೋ ಅಂತ ಬರ್ತೈತೆ ಅಲ್ಲೇ ನನ್ನ ಫೋನು. ಇನ್ನು 5% ಚಾರ್ಜರ್ ಐತೆ. ಇವ್ನಿಗೆ ಮಾತ್ರ ನಿದ್ದೆ ಬರ್ತಾ ಇಲ್ಲ ಅಷ್ಟೇ. ಇರಿ ಗಾಯ್ಸ್, ಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ತಂದು ಹಾಕೋಣ. ಇನ್ನೂ ಎಷ್ಟೋವರೆಗೂ ಆಡ್ತಾನೆ ಅಂತ ನಿಮಗೆ ತೋರಿಸ್ತೀನಿ ಇವನು ಆಟ ಆಡೋದು. ಸೀತಕ್ಕೇನೋ ಕೆಮ್ಮು ಬಂದ್ಬಿಟ್ಟೈತೆ, ಕೆಮ್ತಾನೆ ಇರ್ತಾನೆ ಸೀತಕ್ಕೇನೋ ಪಾಪ. ಅವ್ರ ಅಜ್ಜಿಗೇನೋ ಮೂಗು ಭಾಷೆಲಿ ತೋರಿಸ್ತಾನೆ, ನಂಗೆ ಅರ್ಥ ಆಯ್ತಾ ಇಲ್ಲ ಅವ್ನು ತೋರಿಸೋದು. ಬು ಬು ಆ ಅಂತ ಆಡ್ಕೊತಾನೆ. ಟೈಮು 3:50 ನೋಡ್ಕೊತಾ ಇದ್ದೀರಾ ಗೈಸ್ ಟೈಮು. ಅವನು ಯಾವಾಗಿಂದ ಆಟ ಆಡ್ತಾವನೆ ಅಂತ ಟೈಮಿಂಗ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. 3:50, 4 ಗಂಟೆ 2 ನಿಮಿಷ ಆಗೈತೆ ಟೈಮು. ಓಮ್ ವಾಟ್ರು ಬಾಟ್ಲಿ ಇಟ್ಕೊಂಡು ಕೂತಿದ್ದಾನೆ ಆಟ ಆಡ್ಕೊಂಡು. ಓಮ್ ವಾಟ್ರು ಬಾಟ್ಲು
ನೀರು ತಗೊಂಬಕ್ಕೆ ಒಂದು ನೀರು ಕುಡ್ತಾನೆ.
ಬಿಡ್ಲ ಒಂದು.
ನೋಡಿ, ಟೈಮು 4 ಗಂಟೆ 3 ನಿಮಿಷ ಆಗೈತೆ. ಇನ್ನು ಎಷ್ಟವರೆಗೂ ಆಡ್ತಾನೆ ಅಂತ ನಿಮಗೆ ತೋರಿಸ್ತೀನಿ ನಾನು ಆಟ ಆಡೋದನ್ನ. ಅವ್ರ ಅಜ್ಜಿ ಓಮ್ ವಾಟ್ರ್ ಒಳಗೆ ಇಕ್ಬಿಟ್ಟು ಆಟ ಆಡಿಸ್ತಾರೆ. ಏನು ಅಳ್ತಾನೆ, ಓಮ್ ವಾಟ್ರ್ ಎಲ್ಲೈತೆ ಅಂತ ಹುಡುಕ್ತಾವನೆ. ವಾಟ್ರ್ ಎಲ್ಲಮ್ಮ ಮುದ್ದು, ಓಮ್ ವಾಟ್ರ್ ಎಲ್ಲಿಕ್ತೆ? ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ ಗೈಸ್. ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಮಧ್ಯರಾತ್ರಿಲಿ ವೀಡಿಯೋ ಮಾಡ್ತಾಯಿದ್ದೀನಲ್ವ, ನೀವೆಲ್ಲ ಸಪೋರ್ಟ್ ಮಾಡಬೇಕು. ಪ್ರೋಗ್ರಾಮ್ ಇವಾಗ ಟಮಟೆ ಬಡ್ಕೊಂಡು ಕೂತಿದ್ದಾನೆ ಈಗ. ತಮಟೆ ಬಡ್ದು ಸಾಕಾಯಿತು, ಇವಾಗ ಏನೋ ಇಟ್ಕೊಂಡು ಕೂತಿದ್ದಾನೆ. ಇನ್ನೂ ಎಷ್ಟೋವರೆಗೂ ಆಟ ಆಡ್ತಾನೆ ಅಂತ ಗೊತ್ತಿಲ್ಲ ಗೈಸ್. ನಮಗೆ ನಿದ್ದೆ ಬರ್ತೈತೆ, ಅವನಿಗಂತೂ ನಿದ್ದೆ ಬರ್ತಾ ಇಲ್ವೇನೋ ಗೊತ್ತಿಲ್ಲ. ನಾನು 1 ಗಂಟೆಯಿಂದ ಆಟ ಆಡಿಸ್ತಾ ಇದ್ದೀನಿ. ಮಲೆಕೋತಾನೇನೋ ಅಂತ ಲೈಟೇ ಹಾಕಿರಲಿಲ್ಲ. ಅವ್ನು ಮಲೆಕೋತಿಲ್ಲ, ನಾನು ಬಿಡ್ತಿಲ್ಲ ಗೈಸ್. ನಿಮ್ಮನೆ ಮಕ್ಕಳು ಇದೇ ಥರ ಆಡ್ತಾರ ಹೇಳಿ. ನೋಡಿ, ನಿಪ್ಪಲ್ ಜೊತೆ ಆಟ ಆಡ್ತಾವನೆ ಇವಾಗ ಅವನು. ಅವ್ರ ಅಜ್ಜಿಗೆ ನಿಪ್ಪಲ್ಲ ಅದ್ರೊಳಗೆ ಕಿಡಿ ಅಂತ ಹೇಳ್ತಾ ಇದ್ದಾನೆ. ನಾನು ಇಡಲ್ಲ, ನೀನು ಇಡಪ್ಪ ಅಂತ ಹೇಳ್ತವ್ರೆ. ನೋಡಿ, ಈಗ ನಿಪ್ಪಲ್ ಜೊತೆ ಆಟ ಆಡ್ತಾ ಇದೆ ಮಗು. ಇನ್ನು ಏನೇನ್ರಲ್ಲಿ ಆಟ ಆಡ್ತದೋ ಗೊತ್ತಿಲ್ಲ.
ಒಂದು ಹಾವಿನ ಮರಿ.
ಅಜ್ಜಿ ಹೇಳ್ತಾರೆ, ಒಂದು ಹಾವಿನ ಮರಿ ತಂದ್ಕೊಡಿ ಆಟ ಆಡಲಿ ಅಂತ. ಬೇಕಾದ್ರೆ ಅದರಲ್ಲೂ ಆಟ ಆಡ್ತಾನೆ ನನ್ನ ಮಗ. ಚಿನ್ನಿ, ನಿಮ್ಮ ಅಜ್ಜಿ ಹೆಂಗಪ್ಪ ಇರೋದು? ಮುದ್ದು ಚಿನ್ನಿ, ನಿಮ್ಮ ಅಜ್ಜಿ ಈ ಕಡೆ ತೋರ್ಸು. ಗುಂಡು, ಗುಂಡು ಕಣ್ಣೋಡಿ, ಗುಂಡು ಕಣ್ಣೋಡಿ ವಾ ಗುಂಡು. ನಿಮ್ಮ ಅಜ್ಜಿ ಹೆಂಗಪ್ಪ ಇರೋದು? ಗುಂಡು, ನಿಮ್ಮ ಅಜ್ಜಿ ಯಾವ ಥರ ಇರೋದು? ನಿಮ್ಮ ಅಜ್ಜಿ ಯಾವ ಥರ ಇರೋದು?
ಬರಲ್ಲ ನಂಗೆ.
4:10, 11 ಟೈಮು ನೋಡಿ ನೀವೇ.
ಏ, ಇಲ್ಲಿ ಕುರ್ಚ್ಕೊ.
4:12 ಟೈಮು.
ಮತ್ತೆ.
ನೋಡಿ, 4:20 ಆಗೈತೆ. ಇನ್ನೂ ಮಲಗಿಲ್ಲ ಅವನು. 4:20 ಆದ್ರೂ ನೋಡಿ, ಇನ್ನೂ ಮಲಿಕೊಂಡಿಲ್ಲ. ಮಲಿಕತಾ ಇರಂಗೆ ಅವನೇ. ಮಲಿಕೋತೇನೆ ಅಂದ್ಕೊಂಡಿದ್ದೀನಿ. ಅಳ್ತಾ ಇದ್ದಾನೆ ಅಂದರೆ ಮಲಿಕೋತಾನೆ ಅನಿಸುತ್ತೆ. ಕರೆಕ್ಟಾಗಿ ಒಂದು ಅವರ್ ಆಟ ಆಡಿದ್ದಾನೆ. ಒಂದು ಅವರ್ ಆಯಿತು, ಒಂದು ಅವರ್ ಆಯಿತು. ಮಲಿಕೋತಾನೆ. ಒಂದು ಅವರ್ ಕರೆಕ್ಟಾಗಿ ಆಲ್ರೆಡಿ ಆಗೈತೆ ಟೈಮು.
ಅವ್ನು ನೈಟ್ ಮಲಗಿದ್ದು 4:45. ನನ್ನ ಫೋನ್ ಸ್ವಿಚ್ ಆಫ್ ಆಯಿತು, ಅದಕ್ಕೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ನಿಮ್ಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye friends. Please support ಮಾಡಿ. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.